ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮಧ್ಯಪೂರ್ವ ಏಷ್ಯಾ ಈಗ ಕ್ರಾಂತಿಕಾಲದ ದಾರಿಯಲ್ಲಿದೆ, ಅದರ ಬಗ್ಗೆ ತಿಳಿಯೋಣ. ಹಲವು ದಶಕಗಳ ದೃಢವಾದ ಉದ್ವಿಗ್ನತೆ ಮತ್ತು ಪ್ರಾಕ್ಸಿ ಯುದ್ಧಗಳು ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ಅಡಿಯಲ್ಲಿ ಒಡೆದು ಬೀಳುತ್ತಿವೆ. ಇದು ಕೇವಲ ಸೇನಾಪರದ ದಾಳಿ ಅಲ್ಲ, ಇದು ಆ ಪ್ರದೇಶದ ಭೂರಾಜಕೀಯದ ಪತನವೊಂದೇ. ಇದು ಇರಾನ್ನ ಶಿಯಾ ಇಸ್ಲಾಮಿಕ್ ಆಳ್ವಿಕೆಯ ನಾಜೂಕಿನ ತಳಹದಿಯನ್ನು ಬಹಿರಂಗಪಡಿಸುತ್ತಿದೆ. ಮಧ್ಯಪೂರ್ವದ ಭೂರಾಜಕೀಯವನ್ನು ನಾವು ವಿಶ್ಲೇಷಿಸಿದಾಗ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಮತ್ತು ಇರಾನ್ನ ಪ್ರಸ್ತುತ ಆಳ್ವಿಕೆಯ ಭವಿಷ್ಯ ಸ್ಪಷ್ಟವಾಗುತ್ತದೆ. ಇಲ್ಲಿ ನಾನು ಉಲ್ಲೇಖಿಸುವ ಆಳ್ವಿಕೆ ಎಂದರೆ ಮಸೂದ್ ಪೆಜೆಶ್ಕಿಯಾನ್ ವ್ಯಕ್ತಿಗತ ನಾಯಕೀಯ ಸ್ಥಿತಿಗತಿಯಲ್ಲ, ಆದರೆ ಅಯತೊಲ್ಲಾ ಕೊಮೆನಿ ಪ್ರಾರಂಭಿಸಿದ ಶಿಯಾ ಇಸ್ಲಾಮಿಕ್ ವ್ಯವಸ್ಥೆ ಮತ್ತು ಕೊಮೆಲಿನಿ ಶಕ್ತಿಕೇಂದ್ರಿತ ಆಳ್ವಿಕೆ. ಕೊನೆಯ ಎರಡು ವರ್ಷಗಳಲ್ಲಿ ಬಹುಮಾನ್ಯ ಬದಲಾವಣೆಗಳು ಸಂಭವಿಸಿದವು. ವಿಶೇಷವಾಗಿ ಎರಡು ಸಾವಿರ ಇಪ್ಪತ್ಮೂರು ಅಕ್ಟೋಬರ್ ಏಳರಂದು ಹಮಾಸ್ ಇಸ್ರೇಲ್ ಮೇಲೆ ನಡೆಸಿದ ದುಸ್ಸಾಹಸಿಕ ದಾಳಿ ನಂತರ. ಈ ಘಟನೆಯು ಪೂರ್ತಿಯಾಗಿ ಮಧ್ಯಪೂರ್ವದ ರಾಜಕೀಯ ಲೆಕ್ಕಾಚಾರವನ್ನು ಮರುಬರೆಯಿತು. ಇಸ್ರೇಲ್ ಹಲವು ಅಂಗಳಗಳಲ್ಲಿ ಯುದ್ಧವನ್ನು ಘೋಷಿಸಿದೆ. ಒಂದು ಕಡೆ ಹಮಾಸ್ ವಿರುದ್ಧ, ಮತ್ತೊಂದು ಕಡೆ ಇರಾನ್ ಬೆಂಬಲಿತ ಹೆಜ್ಬೆಲ್ಲಾ ವಿರುದ್ಧ. ಮುಂದಿನ ಹನ್ನೆರಡು ನಿಮಿಷಗಳಲ್ಲಿ ಈ ಯುದ್ಧವು ಯಾವ ರೀತಿ ಮಧ್ಯಪೂರ್ವದ ಭವಿಷ್ಯವನ್ನು ಮರುವ್ಯಾಖ್ಯಾನ ಮಾಡುತ್ತಿದೆ ಎಂಬುದನ್ನು ನಾವು ವಿಶ್ಲೇಷಿಸೋಣ. ಲೆಬನಾನ್ ಕಥೆಯನ್ನು ನೋಡೋಣ. ಲೆಬನಾನ್ ನಾಯಕರ ಸರ್ಕಾರವೊಂದಿತ್ತು, ಆದರೆ ನಿಜವಾದ ಶಕ್ತಿ ಇರಾನ್ ಬೆಂಬಲಿತ ಹೆಜ್ಬೆಲ್ಲಾ ಬಳಿ ಇತ್ತು. ಸುಮಾರು ಅರವತ್ತೆಂಟು ಸಕ್ರಿಯ ಯೋಧರು ಮತ್ತು ಒಂದು ಲಕ್ಷ ಮೀಸಲಾತಿ ಪಡೆ, ಒಟ್ಟಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಶಕ್ತಿಯುಳ್ಳ ಈ ಸಂಘಟನೆ ಮೂವತ್ತು ವರ್ಷಗಳಿಂದ ಲೆಬನಾನ್ ಆಳುತ್ತಿದೆ. ಆದರೆ ಇಸ್ರೇಲ್ ನಡೆಸಿದ ವಿಕಾರಿ ದಾಳಿಗಳು ಹೆಜ್ಬೆಲ್ಲಾದ ಮೂಲಸೌಕರ್ಯವನ್ನು ನಾಶ ಮಾಡಿದವು. ನಂತರ ನೈಜವಾದ ಚುನಾವಣೆಗಳು ನಡೆದವು, ಪ್ರಾಮಾಣಿಕ ಸರ್ಕಾರ ಅಧಿಕಾರಕ್ಕೆ ಬಂತು. ಲೆಬನಾನ್ ಈಗ ಫ್ರಾನ್ಸ್ ಮತ್ತು ಇತರ ರಾಷ್ಟ್ರಗಳೊಂದಿಗೆ ಹೊಸ ದೌತ್ಯ ಸಂಬಂಧಗಳನ್ನು ಕಟ್ಟಿಕೊಂಡಿದೆ. ಇದು ಇರಾನ್ನ ಹಿಡಿತದಿಂದ ಬಿಡುಗಡೆ ಹೊಂದಿದ ದುರ್ಲಭ ಸಂದರ್ಭ. ಸಿರಿಯಾ ಕತೆ ಕಡೆ ಗಮನ ಹರಿಸೋಣ. ಅದೇ ರೀತಿ ಸಿರಿಯಾದಲ್ಲಿಯೂ ಅಸ್ಸಾದ್ನ ಶಿಯಾ ಆಳ್ವಿಕೆ ಇರಾನ್ ಬೆಂಬಲಿತ ತನ್ನ ಜನರ ಮೇಲೆ ಕ್ರೂರವಾಗಿ ಆಡಳಿತ ನಡೆಸಿತು. ಹೆಜ್ಬೆಲ್ಲಾ ಮತ್ತು ನಸರಲ್ಲಾ ಸುನ್ನಿಗಳನ್ನು ದಮನಿಸಲು ಇರಾನ್ನ ಸಹಾಯದಿಂದ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ರಷ್ಯಾ ಸಹ ತನ್ನ ಸೇನೆಗಳನ್ನು ಅಲ್ಲಿ ನೆಲೆಗೊಳಿಸಿತ್ತು. ಇಸ್ರೇಲ್ ಈ ಶಕ್ತಿ ಕೇಂದ್ರಗಳ ಮೇಲೆ ದಾಳಿ ನಡೆಸಿದ ನಂತರ ಅಲ್ಲೊಂದು ಹೊಸ ಶಕ್ತಿ ಪ್ರಬಲವಾಯಿತು. ಈತನ ಹೆಸರು ಅಲ್ ಸಫ್ರ, ಹಳೆಯ ಐಸಿಸ್ ಸದಸ್ಯ, ಆದರೆ ಈಗ ಮಿತವಾದಿ ಎಂದು ಗುರುತಿಸಲ್ಪಟ್ಟವನು. ಪ್ರಾರಂಭದಲ್ಲಿ ಟರ್ಕಿಯ ಬೆಂಬಲ ಇದ್ದರೂ ನಂತರ ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ತಮ್ಮ ರಾಜಕೀಯ ಸಂಚುಗಳಿಂದ ಅವನನ್ನು ತನ್ನ ಕಡೆ ಸೆಳೆದುಕೊಂಡವು. ಅಮೆರಿಕ ಅಧ್ಯಕ್ಷರು ಸಹ ಈತನನ್ನು ಭೇಟಿಯಾದರು. ಈ ಮೂಲಕ ಸಿರಿಯಾ ಕೂಡ ಇರಾನ್ನ ಪ್ರಭಾವದಿಂದ ಹೊರಬಂದು ಇಸ್ರೇಲ್ ಜೊತೆ ಸ್ನೇಹಪೂರ್ಣ ಹಾದಿಗೆ ಕಾಲಿಟ್ಟಿತು. ಈ ಮಾದರಿಯ ಪಾಟಿ ಎಲ್ಲ ಬೆಳವಣಿಗೆಗಳು ಒಂದು ಸತ್ಯವನ್ನು ತೋರಿಸುತ್ತವೆ. ಮುಖ್ಯವಾಗಿ ಇಸ್ಲಾಮಿಕ್ ಆಳ್ವಿಕೆಗಳು ತಮ್ಮನ್ನು ಉಳಿಸಿಕೊಳ್ಳಲು ಧರ್ಮದ ಆಧಾರದಲ್ಲಿ ತೀವ್ರತಾವಾದವನ್ನು ಬಳಸಿದಾಗ ಆ ತೂಕದ ಕೆಳಗೆ ಅವುಗಳೇ ಕುಸಿಯುತ್ತವೆ. ಇರಾನ್ ತನ್ನ ಪ್ರಾಕ್ಸಿ ಸೇನೆಗಳಾದ ಹೆಜ್ಬೆಲ್ಲಾ ಮತ್ತು ಅಸ್ಸಾದ್ ಆಡಳಿತದ ಮೂಲಕ ತನ್ನ ಪ್ರಭಾವ ಹೇರಲು ಪ್ರಯತ್ನಿಸಿತು. ಆದರೆ ಇಸ್ರೇಲ್ನ ಪ್ರತ್ಯುತ್ತರ ಆ ಎಲ್ಲಾ ಲೆಕ್ಕಾಚಾರಗಳನ್ನು ಮುರಿದಿದೆ.
ಈಗ ಲೆಬನಾನ್ ಮತ್ತು ಸಿರಿಯಾ ಇರಾನ್ನ ಆಳ್ವಿಕೆಯಲ್ಲಿ ಇದ್ದ ರಾಷ್ಟ್ರಗಳು ಇಸ್ರೇಲ್ ಸ್ನೇಹಿತ ರಾಷ್ಟ್ರಗಳಾಗಿ ಪರಿವರ್ತನೆಗೊಂಡಿವೆ. ಅವರ ಹಳೆಯ ನಾಯಕತ್ವವನ್ನು ಬೇರ್ಪಡಿಸಲಾಗಿದೆ. ಅವರ ಇಸ್ರೇಲ್ ವಿರೋಧಿ ನಿಂದನೆಗಳು ನಿಶ್ಶಬ್ದವಾಗಿವೆ. ಇರಾನ್ನ ಭವಿಷ್ಯ ಈಗ ಬಹುಮುಖ್ಯ ಪ್ರಶ್ನೆ, ಇರಾನ್ಗೆ ಮುಂದೇನು? ಇತಿಹಾಸ ಸಜೀವವಾಗಿ ನಮ್ಮ ಮುಂದೆ ಬರೆದೀತು. ಹಮಾಸ್ನ ತಪ್ಪಾದ ದಾಳಿ ಎರಡು ಸಾವಿರ ಇಪ್ಪತ್ಮೂರು ಅಕ್ಟೋಬರ್ ಏಳರಂದು ಇಸ್ರೇಲ್ ವಿರುದ್ಧ ನಡೆಸಿದ ಭೀಕರ ಕಾರ್ಯಾಚರಣೆ ಇರಾನ್ ನಾಶಕ್ಕೆ ಹಾದಿ ಹಾಕಿದೆ. ಸುಮಾರು ಮೂರು ಸಾವಿರ ಮೊಸಾದ್ ಏಜೆಂಟರು ಈಗ ತೆಹರಾನ್ ಅನ್ನು ತಿವಿದಂತೆ ಸುತ್ತುವರೆದಿದ್ದಾರೆ. ಕಳ್ಳ ಸಾಗಣೆ ಮಾಡಿದ ಶಸ್ತ್ರಾಸ್ತ್ರಗಳಿಂದ, ಬಾಂಬ್ಗಳಿಂದ, ಡ್ರೋನ್ಗಳಿಂದ ಇವರು ಇರಾನ್ನ ಸೈನಿಕ ಮತ್ತು ತಾಂತ್ರಿಕ ಕೇಂದ್ರಗಳನ್ನು ನಾಶ ಮಾಡುತ್ತಿದ್ದಾರೆ. ಇಸ್ರೇಲ್ನ ಆಕಾಶಾಧಿಕಾರದಿಂದ ಮೇಲೆ ಬಡಿದ ಬಾಂಬ್ಗಳು ಎಲ್ಲದರ ಸಮೂಹ ವಿನಾಶಕ್ಕೆ ಕಾರಣವಾಗುತ್ತಿವೆ. ಖಮೆನೆನ್ ನಿದ್ರೆ ಇಲ್ಲ. ಪ್ರತಿಯೊಬ್ಬ ಸೇನಾ ಅಧಿಕಾರಿ ಬಾಧಿತನಾಗುವುದಕ್ಕೂ ಮುಂಚೆ ಈ ಸಮಯಕ್ಕೆ ನಿನ್ನನ್ನು ಕೊಲ್ಲಲಿದ್ದೇವೆ ಎಂಬ ಸಂದೇಶ ಸಿಗುತ್ತದೆ. ಸಂಪೂರ್ಣ ಯುದ್ಧದ ಪ್ರಭಾವ. ಈ ಸಮರದ ವೇಗ ಭಯಾನಕವಾಗಿದೆ. ಕೇವಲ ಎರಡು ಮೂರು ಗಂಟೆಗಳಲ್ಲಿ ಇಸ್ರೇಲ್ ಇರಾನ್ನ ಜನರಲ್ಗಳು, ಪರಮಾಣು ವಿಜ್ಞಾನಿಗಳು, ತಾಂತ್ರಿಕ ಮಾರ್ಗದರ್ಶಕರನ್ನು ಹೊಡೆದು ಹಾಕಿದೆ. ಪರ್ಯಾಯರನ್ನು ಕೂಡ ಕೂಡಲೇ ಕೊಲ್ಲಲಾಗುತ್ತಿದೆ. ಭೂಗತ ಸೌಕರ್ಯಗಳು, ಸೇನಾ ತಾಣಗಳು ಎಲ್ಲ ನಾಶವಾಗುತ್ತಿವೆ. ಇಸ್ರೇಲ್ನ ಸೈಬರ್ ಹಾಗೂ ಬುದ್ಧಿ ಮತ್ತೆ ಸಾಮರ್ಥ್ಯವು ಇರಾನ್ನ ಹಳೆಯ ವ್ಯವಸ್ಥೆಗಳಿಗಿಂತ ಅನೇಕ ಪಟ್ಟು ಮುನ್ನಡೆಯಾಗಿದೆ. ಪತ್ರಕರ್ತರು ಕಂಪಿಸುತ್ತಿದ್ದಾರೆ. ಪ್ರಚಾರದ ಚಾನೆಲ್ಗಳ ಮೇಲೆ ನಿರಂತರ ದಾಳಿ ನಡೆಯುತ್ತಿದೆ. ಖಮೆನೆನ್ ಒಂದು ಬಂಕರ್ನಿಂದ ಇನ್ನೊಂದು ಬಂಕರ್ಗೆ ಓಡುತ್ತಿದ್ದು, ಇಸ್ರೇಲ್ ಏಜೆಂಟ್ಗಳು ಅವನ ಪ್ರತಿಯೊಂದು ಹೆಜ್ಜೆ ಹತ್ತುತ್ತಿದ್ದಾರೆ. ಮಧ್ಯಪೂರ್ವದಲ್ಲಿ ಹೊಸ ಯುಗ. ಇದು ಕೇವಲ ಯುದ್ಧವಲ್ಲ, ಇದು ಮಧ್ಯಪೂರ್ವದ ಪುನರ್ಜನ್ಮ. ಈಗ ಇರಾನ್ ಕುಸಿಯುತ್ತಿದ್ದಂತೆ ಆ ಪ್ರದೇಶದ ಶಕ್ತಿಯ ಸಮತೋಲನವು ಸಂಪೂರ್ಣವಾಗಿ ಬದಲಾಗುತ್ತಿದೆ. ಇಸ್ರೇಲ್ ಸ್ಪಷ್ಟ ಸಂದೇಶ ನೀಡುತ್ತಿದೆ: ನಿಮ್ಮ ಬೆದರಿಕೆಗಳಿಗೆ ನಾವು ಬೆದರುವುದಿಲ್ಲ, ಪ್ರತ್ಯುತ್ತರ ಮಾರಕವಾಗಿರುತ್ತದೆ. ಲೆಬನಾನ್ ಬದಲಾಗಿದೆ, ಸಿರಿಯಾ ಬದಲಾಗಿದೆ, ಇರಾನ್ ಮುಂದಿನದು. ಮತ್ತು ಯಮನ್ ಕೂಡ ತಕ್ಷಣವೇ ಸೇರಬಹುದು. ಹಮಾಸ್ ಮಾಡಿದ ಮೂರ್ಖತನ ಹಲವು ರಾಷ್ಟ್ರಗಳಿಗೆ ಭಾರಿ ಬೆಲೆಯಾದದ್ದು. ಶಿಯಾ ನಾಯತ್ವ ಮತ್ತು ಅದರ ಅನುಯಾಯಿಗಳು ಇಂದು ನಾಶದ ಗಡಿಯಲ್ಲಿ ನಿಂತಿದ್ದಾರೆ. ಇಸ್ರೇಲ್ ಈಗ ಅಕ್ಟೋಬರ್ ಏಳು ಇದರ ಪ್ರತೀಕಾರವನ್ನೇ ಮಾಡುತ್ತಿದೆ. ಮೊಸಾದ್, ಇಸ್ರೇಲ್ ಸೇನೆ, ಡ್ರೋನ್ ತಂತ್ರಜ್ಞಾನ, ಮಾನಸಿಕ ಯುದ್ಧ ತಂತ್ರ ಇವು ಎಲ್ಲವೂ ಸೇರಿ ಇರಾನ್ನ ಶಕ್ತಿ ಮೂಲಗಳನ್ನು ವಿಲೀನಗೊಳಿಸುತ್ತಿವೆ. ಇಂದು ಇರಾನ್ ಜನತೆ ಶಕ್ತಿಯ ವಿನಿಮಯದಲ್ಲಿ ನಿಜವಾದ ಮುಕ್ತಿಯ ನಿರೀಕ್ಷೆ ನೋಡಬಹುದು. ಈ ಕತೆ ಇನ್ನೂ ಮುಗಿದಿಲ್ಲ. ಮುಂದಿನ ದಿನಗಳಲ್ಲಿ ಈ ಪರಿವರ್ತನೆಯ ಸಂಪೂರ್ಣ ಪರಿಣಾಮಗಳು ಬಹಿರಂಗವಾಗಲಿವೆ. ಇದು ಇತಿಹಾಸದ ಹೊಸ ಅಧ್ಯಾಯ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.